ವಿಶ್ವಜ್ಞಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಐತಿಹಾಸಿಕ ಮತ್ತು ಮೂಲ ಭಾವಚಿತ್ರಗಳ ಪ್ರದರ್ಶನವನ್ನ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನದ ಪ್ರಯುಕ್ತ ಅಂಬೇಡ್ಕರ್ ವಿವಿಧೋದ್ದೇಶ ಸೇವಾ ಸಂಸ್ಥೆ ಹಾಗೂ ಸಹಕಾರ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ತುಂಬಲ ರಾಮಣ್ಣ ಅವರು ತಮ್ಮ ಸಂಸ್ಥೆಯಲ್ಲಿ ಆಯೋಜಿಸಿದ್ರು. ಪಟ್ಟಣದ ಎವಿಎಸ್ಎಸ್ ಸಂಸ್ಥೆಯಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಳಂದ ಬುದ್ಧ ವಿಹಾರದ ಭಂತೆ ಬೋಧಿರತ್ನ ಅವರು, ಸರ್ಕಾರಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಅಭಿಲಾಷ್, ಸೋಸಲೆ ಮಹದೇವಸ್ವಾಮಿ, ವಲಯ ಅರಣ್ಯಾಧಿಕಾರಿ ಎಸ್ಟಿ ರಾಜೇಶ್, ಅಬಕಾರಿ ನಿರೀಕ್ಷಕರಾದ ಎ ಸುಧಾರಾಣಿ ಹಾಗೂ ಶಿಕ್ಷಕರಾದ ಮಹದೇವ್ ಅವರು ನೆರವೇರಿಸಿದ್ರು.
ಪೇಪರ್ ತಗೊಳ್ಳಿ ಸರ್, ಪೇಪರ್ ಓಕೆ, ಬರ್ತೀನಿ ಸರ್.
ಈ ಸಂದರ್ಭದಲ್ಲಿ ಸರ್ಕಾರಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಅಭಿಲಾಷ್ ಅವರು ಮಾತನಾಡಿ, ಚೆನ್ನೈನಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮವೊಂದರಲ್ಲಿ ಅಂಬೇಡ್ಕರ್ ಭಾಗವಹಿಸಲು ಹೋಗಿದ್ದ ಸಂದರ್ಭದಲ್ಲಿ ಅವರ ಸ್ನೇಹಿತರೊಬ್ಬರು, ನೀವು ಯಾವಾಗಲೂ ಸೂಟು ಬೂಟ್ನಲ್ಲಿ ಇರ್ತೀರಾ, ಇದರಿಂದ ಸಮಾಜಕ್ಕೆ ಯಾವ ಸಂದೇಶ ನೀಡ್ತೀರಿ ಅಂತ ಕೇಳಿದ್ದಕ್ಕೆ, ನಮ್ಮ ಶೋಷಿತ ವರ್ಗದ ಜನರು ನನ್ನನ್ನು ನೋಡಲು ಬಂದಾಗ ಅವರಿಗೆ ಸ್ಫೂರ್ತಿ ಹಾಗೂ ಆತ್ಮವಿಶ್ವಾಸ ಹೆಚ್ಚಾಗಿ ನನ್ನಂತೆ ಆಗಬೇಕೆನ್ನುವ ಕಾರಣಕ್ಕೆ ಸದಾಕಾಲವೂ ಸೂಟು ಬೂಟ್ನಲ್ಲಿಯೇ ಇರ್ತೇನೆ ಅಂತ ಹೇಳಿದ್ರಂತೆ. ವಿದ್ಯಾರ್ಥಿಗಳು ಬಾಬಾ ಸಾಹೇಬರನ್ನ ಅರಿತು ಅವರಂತೆ ಉನ್ನತ ಶಿಕ್ಷಣ ಪಡೆದು ಸಮ ಸಮಾಜದ ನಿರ್ಮಾಣಕ್ಕೆ ಮುಂದಾಗಬೇಕು ಅಂತ ಸಲಹೆ ನೀಡಿದ್ರು.
ಚೆನ್ನಾಗಿ ಇಲ್ಲಿ ವಿದ್ಯಾರ್ಥಿಗಳಿರೋದ್ರಿಂದ ಒಂದು ನಾನು ಬಾಬಾ ಸಾಹೇಬ್ ಅವ್ರ ಬಗ್ಗೆ ಪುಸ್ತಕ ಓದಿದಾಗ ಒಂದು ವಿಷಯ ತಿಳ್ಕೊಂಡಿದ್ದು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಇಷ್ಟಪಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದ್ಸಲ ಇದೇ ಥರ ಅಂದಿನ ಮದ್ರಾಸ್, ಇವತ್ತಿನ ಚೆನ್ನೈ ಅಲ್ಲಿ ಹೋಗಿರ್ತಾರಂತೆ ಅವರು. ಅವತ್ತಿನ ಒಂದು ಗೆಸ್ಟ್ ಹೌಸಲ್ಲಿ ಉಳ್ಕೊಂಡಾಗ ಅಷ್ಟರಲ್ಲಿ ಅಲ್ಲಿ ಯಾರೋ ಅವ್ರ ಸ್ನೇಹಿತರು ಕೇಳ್ತಾರಂತೆ, ನೀವು ಒಂದು ಶೋಷಿತ ಕುಟುಂಬದಲ್ಲಿ, ಅಲ್ಲಿ ಶೋಷಿತದಿಂದ ಬಂದವರು, ಯಾವಾಗ ನೋಡೋದಕ್ಕೆ ನೀವು ಸೂಟು ಬೂಟು ಹಾಕೊಂಡಿರ್ತೀರ ನೀವು, ಅದೇ ಒಂದು ಉತ್ತಮ ಸಮಾಜದಲ್ಲಿ ಹುಟ್ಟಿದ ಇನ್ನೊಬ್ಬರು ನಮ್ಮ ಮಹಾತ್ಮ ಗಾಂಧೀಜಿಯವರು ಯಾವಾಗಲೂ ಒಂದು ಫಕೀರ್ನಂತೆ ಒಂದು ಬಟ್ಟೆಯನ್ನು ಹಾಕೊಂಡಿರ್ತಾರೆ, ಇದ್ರಲ್ಲಿ ಏನು ಸಂದೇಶ ಕೊಡ್ತೀರಾ ನೀವು ಅದನ್ನ ಸಮಾಜಕ್ಕೆ ಅಂತ ಕೇಳಿದಾಗ ಬಾಬಾ ಸಾಹೇಬ್ ಅವರು ಹೇಳ್ತಾರಂತೆ, ನಮ್ಮ ಶೋಷಿತ ವರ್ಗದಲ್ಲಿ ನಾನು ನನ್ನನ್ನು ನೋಡೋಕ್ಕೆ ಬರುವಂಥ ಜನರಲ್ಲಿ ಒಂದು ಕಾನ್ಫಿಡೆನ್ಸ್ ಲೆವೆಲ್ನ ಹೆಚ್ಚಿಗೆ ಮಾಡಬೇಕು ಅವರಲ್ಲಿ. ನಾನು ನಿಮ್ಮಂತೆ ನಾನು ನಿಮ್ಮಂತೆ ಒಂದು ಶೋಷಿತ ಕುಟುಂಬದಲ್ಲಿ ಹುಟ್ಟಿದ ಇವ ಹುಟ್ಟಿ ಇವತ್ತು ನಾನು ಈ ಮಟ್ಟಕ್ಕೆ ಏರ್ತೀನಿ ಅಂತಂದರೆ ನಿಮ್ಗಳ ಹತ್ರನೂ ಅದು ಸಾಧ್ಯ ಆಗುತ್ತೆ. ಅದು ಆ ಒಂದು ನಿಟ್ಟಿನಲ್ಲಿ ನಾನು ಈ ರೀತಿ ಒಂದು ಹಾಕೋತೀನಿ. ನಾನು ಒಂದು ಹರ್ಕಲ್ ಬಟ್ಟೆ ಹರ್ಕಲ್ ಚಪ್ಪಲಿ ಹಾಕೊಂಡು ತಿರುಗಾಡಿದ್ರೆ ನನ್ನ ಸಮುದಾಯದವರು ನನ್ನನ್ನು ನೋಡಿ ಇವನು ಏನು ಸಾಧನೆ ಮಾಡ್ದ, ಇವನು ಏನಾಗುತ್ತೆ ಅಂತ ಹೇಳಿ ಅದನ್ನು ನಿರಾಸೆ ಹೊಂದಬಾರ್ದು, ನಾ ಅವರು ನನ್ನಂತೆಯೇ ಆಗಬೇಕು ಅಂತ ಹೇಳಿ ಒಂದು ಸಮಾಜಕ್ಕೆ ಸಂದೇಶ ಹೋಗಬೇಕು ಅಂತ ಹೇಳಿ ಅವ್ರು ತಿಳಿಸಿದ್ರಂತೆ. ಅಂದರೆ ನಾನು ಮಕ್ಕಳಲ್ಲಿ ಹೇಳೋದಿಷ್ಟೇ, ನೀವು ಸಹಿತ ಅವ್ರನ್ನ ರೋಲ್ ಮಾಡಲಾಗಿ ತಗೊಂಡು ನಾವು ಹೆಚ್ಚಿನ ಅವ್ರ ಹೇಳಿಕೊಟ್ಟ ದಾರಿಯಲ್ಲೇ ನಡೆದ್ರೆ ನಮ್ಮ ಭವಿಷ್ಯ ಉಜ್ವಲವಾಗಿರುತ್ತೆ ಅಂತ ಹೇಳಿ.
ಕಾರ್ಯಕ್ರಮದಲ್ಲಿ ಹಿರಿಯ ಮುಖಂಡರಾದ ಸೋಸಲೆ ಮಹಾದೇವಸ್ವಾಮಿ, ಸಂಸ್ಥೆಯ ತೊಟ್ಟವಾಡಿ ಮರಿಸ್ವಾಮಿ, ಡಿಆರ್ ಪುಟ್ಟಸ್ವಾಮಿ, ವಕೀಲ ಸೋಸಲೆ ಜಗದೀಶ್, ಬಣವೆ ಮಹದೇವ್, ಆರ್ ಮಹದೇವ್, ಸರ್ಕಾರಿ ನೌಕರರ ಸಂಘದ ನಿರ್ದೇಶಕ ಪುಟ್ಟರಾಜು ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು.